ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್ತ. ದರ್ಶನ್ ಫ್ಯಾನ್ಸ್ ಕುಂಬಳಕಾಯಿ ಕಳ್ಳರ, ಕುಂಬಳಕಾಯಿ ಕಳ್ಳರು ಅಂದ್ರೆ ಹೆಗಲು ಮುಟ್ಕೊಂಡು ನೋಡ್ಕೊಳ್ತಾ ಇದ್ದಾರ. ಸೊ ಇಲ್ಲಿ ಎಲ್ಲೋ ಒಂದ್ ಕಡೆ ಯಾರಿಗೋ ಹೇಳಿದಂತ ಆ ಒಂದು ಪಡೆ ಅನ್ನೋ ವರ್ಡನ್ನ ದರ್ಶನ್ ಫ್ಯಾನ್ಸ್ ತಮಗ್ ತಗೊಂಡು ಅದನ್ನ ಪರ್ಸನಲ್ ಆಗಿ ತಗೊಂಡು ಮಾರ್ಕ್ ಸಿನಿಮಾವನ್ನ ಟಾರ್ಗೆಟ್ ಮಾಡೋದಕ್ಕೆ ಹೊರಟಿದ್ದಾರ. ಮಾರ್ಕ್ ಸಿನಿಮಾ ದಿನ ಅಭಿಮಾನಿಗಳು ಬೇರೆ ರೀತಿಯದ್ದೇ ಪ್ಲಾನ್ ಮಾಡಿಕೊಂಡು ಏನಾದ್ರೂ ಎಡವಟ್ ಮಾಡಕ್ ಹೊರಟಿದ್ದಾರ ಅಂದ್ರೆ ದರ್ಶನ್ ಫ್ಯಾನ್ಸ್ಗಳು. ಈ ರೀತಿಯಾಗಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಅದರ ಬೆನ್ನಲ್ಲೇ ದರ್ಶನ್ ಫ್ಯಾನ್ಸ್ ಕುಂಬಳಕಾಯಿ ಕಳ್ಳರು ಹೆಗ್ಲು ಮುಟ್ಟು ನೋಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಚಕ್ರವರ್ತಿ ಚಂದ್ರಚೂಡ್ ಸುದೀಪ್ ಅವರ ಆಪ್ತರು ಅವ್ರು ಹೇಳಿದ್ದಾರೆ. ಮೊದಲಿಗೆ ಅವ್ರು ಏನ್ ಹೇಳಿದ್ದಾರೆ ಅನ್ನೋ ವಿಡಿಯೋನ ನೋಡೋಣ, ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಸೊ ಚರ್ಚೆ ಮಾಡೋಕೆ ಮುಂಚೆ ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗ್ರಿ, ಅದ್ರ ಬಗ್ಗೆ ಒಂದು ಕತೆ ಮಾಡೋಣ ಅತ್ಲಾಗೆ.
ಕನ್ನಡ ಚಿತ್ರರಂಗದಲ್ಲಿ fan war, star war. Kichcha Sudeep ಅವರು ನಮ್ಮ ಮನೆಯ ಅಣ್ಣ, ನಮ್ಮ ಅಣ್ಣ ಅವರು ಇನ್ನೊಬ್ಬ ನಟರ ಬಗ್ಗೆ ಮಾತನಾಡ್ಬಿಟ್ರು, ಅವರಿಗೆ ಟಾಂಗ್ ಕೊಟ್ಬಿಟ್ರು, ಇವರಿಗೆ ಟಾಂಗ್ ಕೊಟ್ಬಿಟ್ರು, ಈ ಪಡೆಗೆ ಟಾಂಗ್ ಕೊಟ್ರು, ಯುದ್ಧ ಸಾರ್ತೀನಿ ಅಂತ ಹೇಳಿದ್ರು. ಇದೆಲ್ಲ ಬರ್ತಾ ಇದೆ. ಒಂದಷ್ಟು ಚರ್ಚೆಗಳು, ವಿರೋಧಾಭಾಸಗಳು ಎಲ್ಲ ದೊಡ್ಡದಾಗಿ ನಡೀತಾ ಇರೋದ್ರಿಂದ ಸ್ಪಷ್ಟನೆ ಅಂತೇನಲ್ಲ, ತಿಳುವಳಿಕೆ ಕೊಡೋಣ ಅಂತ ಅಷ್ಟೇ. ಆ ಸಿನಿಮಾ ಓಡಬಾರ್ದು, ಜನರಿಗೆ ತಲುಪಬಾರ್ದು ಅನ್ನೋ ಕಾರಣಕ್ಕೆ ತುಂಬಾ ಅತ್ಯಂತ ವ್ಯವಸ್ಥಿತವಾದ ಒಂದು ಮಾಫಿಯಾ ತರ, ಒಂದು ಲಾಬಿ ತರ, ಒಂದು ಭಯೋತ್ಪಾದಕರ ತರ, ಸಿನಿಮಾ ಜಗತ್ತಿನ ಭಯೋತ್ಪಾದಕರ ತರ ವರ್ತಿಸುತ್ತೆ. ಆ ಪಡೆಯ ವಿರುದ್ಧ ಕಿಚ್ಚ ಸುದೀಪ್ ಅವರಿರ್ಲಿ, ಬೇರೆ ಯಾರೇ ಸ್ಟಾರ್ಗಳಿರ್ಲಿ, ಬೇರೆ ಯಾವುದೇ ಸಿನಿಮಾ ಇರಲಿ, ಎಲ್ಲರೂ ಕೂಡ ಯುದ್ಧ ಮಾಡಬೇಕಾದಂತ ಅನಿವಾರ್ಯತೆ ಇವತ್ತಿಗೆ ಸೃಷ್ಟಿಯಾಗಿದೆ. ಈ ತರದ್ದೆಲ್ಲಾ ಪಡೆಗಳ ವಿರುದ್ಧ, ಈ ತರದ್ದೆಲ್ಲ ಕುಚೋದ್ಯದ ವಿರುದ್ಧ ಮಾರ್ಕ್ ಸಿನಿಮಾ ತಂಡ, ಅದರ ಅಧಿನಾಯಕ ಕಿಚ್ಚ ಸುದೀಪ ಅವರು ಒಂದು ಯುದ್ಧ ಮಾಡ್ತೀನಿ ಅಂತ ಹೇಳಿದ್ದಾರೆ. ತಪ್ಪಾ? ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೋಬೇಕು. ನೀವು ಬೇರೆದ್ನೆಲ್ಲ ಮುಟ್ಕೊಂಡ್ಬಿಟ್ರೆ ಏನ್ ಮಾಡೋದು ನಾವು? ಇದನ್ನ ಎಲ್ಲಾ ಸಿನಿಮಾದವರು ಫೇಸ್ ಮಾಡಬೇಕು. ಇದು ಎಲ್ರು ಎಲ್ರೂ ಯೋಚನೆ ಮಾಡಬೇಕು. ಇದು ಎಲ್ರಿಗೂ ಇರತಕ್ಕಂಥ ಸವಾಲು. ಫಾರ್ಟಿ ಫೈವ್ ಅವ್ರಿಗಿರುವಂತ ಸವಾಲು, ಮಾರ್ಕಿಗಿರುವಂತ ಸವಾಲು, ಬೇರೆ ಸಿನಿಮಾಗಳಿಗಿರ್ತಕ್ಕಂಥ ಸವಾಲು, ಡೆವಿಲ್ ಸಿನಿಮಾ ತಂಡಕ್ಕಿರ್ತಕ್ಕಂಥ ಸವಾಲು ಕೂಡ ಅದೇ. ಡೆವಿಲ್ನವರು ಹೇಳ್ಕೊಂಡಿದ್ದಾರೆ, ಒಂಬತ್ತು ಸಾವಿರದ ಐನೂರ ಐವತ್ತೊಂದು ಚಿಲ್ಲರೆ ನಾವು ಪೈರಸಿ ಲಿಂಕ್ಗಳನ್ನ ತೆಗೆದ್ವಿ ಅಂತ ಅಲ್ವಾ? ಪೈರಸಿಯನ್ನ ಏನ್ ನಾನು ಇಷ್ಟು ತನಕ ಸಮಸ್ಯೆಗಳು ಹೇಳಿದ್ನೆ, ಇದನ್ನ ಯಾರು ಮಾಡಿದ್ರು ತಪ್ಪೆ. ಇದಕ್ಕೆ ಕಿಚ್ಚ ಸುದೀಪ್ ಅವ್ರು ಯಾವತ್ತಾದ್ರೂ ತುಪ್ಪ ಸುರಿದಿದಾರ?
ಫ್ಯಾನ್ಸ್.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದು ಚಕ್ರವರ್ತಿ ಚಂದ್ರಚೂಡ್ ಅವರು ಮಾತನಾಡದಂಥ ಮಾತುಗಳು. ಸೊ ಮೊನ್ನೆ ಸುದೀಪ್ ಅವರು ಕೂಡ, ನಿನ್ನೆ ಸುದೀಪ್ ಅವರು ಕೂಡ ಅದನ್ನು ಕ್ಲಾರಿಫೈ ಮಾಡಿದ್ರು. ಸೊ ಅದು ಅವ್ರಿಗೆ ವಿಚಾರಣೆ ಗೊತ್ತಿಲ್ಲ. ವಿಜಯಲಕ್ಷ್ಮಿ ಅವರು ಅಂದ್ರೆ ದರ್ಶನ್ ಪತ್ನಿ ಯಾರಿಗೆ ಹೇಳಿದ್ರು, ನಮಗೆ ಹೇಳಿದ್ರ, ಅವರು ಹೆಸರು ತಗೊಂಡಿಲ್ಲ, ನಾನು ಹೆಸರು ತಗೊಂಡಿಲ್ಲ, ನಾನು ಪೈರಸಿ ಅನ್ನೋ ವರ್ಡನ್ನು ಬಳಸಲಿಲ್ಲ, ಅದಕ್ಕಾಗಿ ಹಿಂಗೆಲ್ಲ ಆಯಿತು ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಈಗ ಚಕ್ರವರ್ತಿ ಚಂದ್ರಚೂಡ್ ಅವರು ಅದನ್ನು ವಿಡಿಯೋ ಮಾಡೋ ಮುಖಾಂತರ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಇದು ಒಂದು ಪಡೆ ಅಂತ ಹೇಳಿದ್ದು, ಅದೊಂದು ಪೈರಸಿ ಪಡೆ. ಆ ಪೈರಸಿಯ ವಿಚಾರ ಏನು ಡೆವಿಲ್ಗೂ ಕೂಡ ತಟ್ಟಿದೆ. ಸೊ ಹಾಗಾಗಿ ಸುಮಾರು ಹತ್ತು ಸಾವಿರ ಲಿಂಕ್ಗಳನ್ನು ಡಿಲೀಟ್ ಮಾಡಿಸಿದ್ರಂತೆ ಚಕ್ರವರ್ತಿ ಚಂದ್ರಚೂಡ್ ಅವರು. ಈ ರೀತಿಯಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಆದರೆ ಅದಕ್ಕೊಂದು ಟ್ವಿಸ್ಟ್ ಎಂಬಂತೆ ಈಗ ಆಲ್ರೆಡಿ ಡೆವಿಲ್ ಟೀಮ್ ಅವರು ಯಾವುದೇ ಪೈರಸಿನ ನಾವು ಲಿಂಕ್ನ ನಾವು ಡಿಲೀಟ್ ಮಾಡಿಸಿಲ್ಲ ಅಂತ ಹೇಳ್ಬಿಟ್ಟು ಅವರೊಂದು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಡೆವಿಲ್ ಸಿನಿಮಾವನ್ನು ಸೆಲೆಬ್ರೇಟ್ ಮಾಡೋಣ, ಮತ್ತೊಮ್ಮೆ ನೋಡಿ ನಾವು ಎಂಜಾಯ್ ಮಾಡೋಣ ಅಂತೇಳಿ ಮತ್ತೊಂದು ಪೋಸ್ಟರನ್ನು ಹಾಕಿದ್ದಾರೆ. ಸೊ ಇಲ್ಲೆಲ್ಲ ನೋಡ್ತಾ ಇದ್ದಾಗ ಒಂದು ಅರ್ಥ ಆಗ್ತಾ ಇರೋದು ಏನಪ್ಪ ಅಂತಂದರೆ, ಇದೆಲ್ಲವೂ ಕೂಡ ಒಂದು ರೀತಿ ಹೆಂಗಾಯ್ತು ಅಂದರೆ ಒಂಥರ ಪಬ್ಲಿಸಿಟಿ ಗಿಮಿಕ್ ಆಗ್ತಾ ಇದೆಯಾ ಅಂತ. ಯಾಕೆ ಅಂತಂದರೆ ಈಗ ನೋಡಿ, ಈ ಒಂದು ಇದನ್ನ ಯಾವ ಥರ ಬಳಕೆ ಮಾಡ್ಕೋತಾ ಇದ್ದಾರೆ ಡೆವಿಲ್ ಟೀಮ್ ಅವರು ಅಂದರೆ, ಇನ್ನೊಮ್ಮೆ ಸಿನಿಮಾ ನೋಡಿ ಡೆವಿಲನ್ನು ಗೆಲ್ಸೋಣ ಅಂತೇಳಿ ಎಲ್ಲರೂ ಇನ್ನೊಮ್ಮೆ ಮತ್ತೆ ವಾಪಸ್ ನೋಡಿದಾಗ ಮತ್ತೆ ಈಗ ಏನಾಗಿದೆಯೋ ಅದು ಒಂದು ಕಲೆಕ್ಷನ್ ಅದು ಮತ್ತೆ ದುಪ್ಪಟ್ಟಾಗುವ ಸಾಧ್ಯತೆ ಇರುತ್ತೆ. ಅಟ್ಲೀಸ್ಟ್ ದುಪ್ಪಟ್ಟಾಗಲಿಲ್ಲ ಅಂತಂದ್ರು ಈಗ ಒಂದು ಮೂವತ್ತು ಕೋಟಿ ಆಗಿದೆ ಅಂತಂದರೆ ಅದರಲ್ಲಿ ಒಂದು ಹದಿನೈದು ಕೋಟಿ ಎಕ್ಸಸ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಆ ಪ್ಲಾನ್ ಪ್ರಕಾರನೂ ಕೂಡ ಅಂದರೆ ಇದು ಸುದೀಪ್ ಕೊಟ್ಟು ಒಂಥರ ಡೆವಿಲ್ಗೆ ಹೆಲ್ಪ್ ಮಾಡಿಕೊಟ್ಟಂಗೆ ಆಗಿದೆ ಸುದೀಪ್ ಅವರ ಈ ಒಂದು ಹೇಳಿಕೆ. ಜೊತೆಗೆ ಅವ್ರಿಗೇನು ಲಾಸ್ ಆಗಿಲ್ಲ, ಮಾರ್ಕ್ ಸಿನಿಮಾಗೂ ಕೂಡ ಇನ್ನಷ್ಟು ಸ್ಟ್ರಾಂಗ್ ಬೂಸ್ಟನ್ನು ಈ ಒಂದು ಹೇಳಿಕೆ ನೀಡಲಾಗಿದೆ ಅಂತ ನನಗೆ ಅನಿಸ್ತಾ ಇದೆ. ಈ ಮಾರ್ಕ್ ಮತ್ತು ಡೆವಿಲ್ ಎರಡೂ ಸಿನಿಮಾಗೂ ಬೂಸ್ಟ್ ನೀಡಿದೆ. ಅಥವಾ ಈ ಎರಡೂ ಸಿನಿಮಾನ ಚ ಕಚ್ಚಾಟ ಪೀಕ್ಲಾಟದಿಂದ ಫಾರ್ಟಿ ಫೈವ್ ಸಿನಿಮಾಗೆ ಅತಿ ಹೆಚ್ಚಿನ ಲಾಭ ಆಗೋ ಸಾಧ್ಯತೆ ಇದೆ. ಸೊ ಕಾದು ನೋಡೋಣ ಏನಾಗುತ್ತೆ ಅಂತ ಹೇಳಿ, ಯಾ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ. ಯಾಕಂದರೆ ಅರ್ಜುನ್ ಜನ್ಯ ಅವರ ಮೊದಲ ಒಂದು ನಿರ್ದೇಶನ, ಸೊ ಆ ಮೊದಲ ನಿರ್ದೇಶನದಲ್ಲಿ ಗೆಲ್ಲಬೇಕು ಅನ್ನೋದು ಅವರ ಅತಿ ದೊಡ್ಡ ಹಠವಾಗಿದೆ. ಸೊ ಹಿಂಗಿರುವಾಗ ಏನಾಗುತ್ತೆ ಅನ್ನೋದನ್ನು ನಾವು ಸ್ವಲ್ಪ ಕಾದು ನೋಡಬೇಕಾಗುತ್ತೆ. ಸೊ ಈಗ ನಾನು ಅಸಲಿ ಮ್ಯಾಟ್ರಿಗೆ ಬರ್ತೀನಿ. ಚಕ್ರವರ್ತಿ ಚಂದ್ರಚೂಡ್ ಅವರ ಸ್ಪಷ್ಟನೆ, ಕಿಚ್ಚ ಸುದೀಪ್ ಅವರ ಸ್ಪಷ್ಟನೆ ಇವೆಲ್ಲವೂ ಕೂಡ ಆಯಿತು. ಆದರೆ ಎಲ್ಲೋ ಒಂದು ಕಡೆ ಆ ಕಡೆಯಿಂದ ಯಾವುದೇ ರೀತಿಯ ಸ್ಪಷ್ಟನೆ ಸಿಗ್ತಾ ಇಲ್ಲ, ವಿಜಯಲಕ್ಷ್ಮಿ ಅವ್ರ ಕಡೆಯಿಂದ ಯಾವುದೇ ರೀತಿಯ ಸ್ಪಷ್ಟನೆಗಳು ನಮಗೆ ಸಿಗ್ತಾ ಇಲ್ಲ. ಸೊ ಯಾವ ರೀತಿಯಾದಂಥ ಸ್ಪಷ್ಟನೆಯನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಗೊತ್ತಿಲ್ಲ, ಕಾದು ನೋಡಬೇಕಾಗುತ್ತೆ. ಸೊ ಒಟ್ಟಾರೆ ಒಂದು ಪೋಸ್ಟರ್ ಅಂತೂ ಬಿಟ್ಟಿರೋದು ಹೌದು, ಡೆವಿಲ್ ಟೀಮ್ ಅವರು. ಆ ಪೋಸ್ಟರ್ ನಿಮ್ಗೆ ಮೋಸ್ಟ್ಲಿ ಕೈ ಸೇರಿರ್ಬೋದು. ಮತ್ತೊಮ್ಮೆ ಸಿನಿಮಾವನ್ನು ನೋಡಿ ಯಶಸ್ವಿಗೊಳಿಸೋಣ ಅಂತ. ಬಟ್ ನನಗೆ ಈ ಡೌಟ್ ಬರ್ತಾ ಇರೋದೇನು ಅಂತಂದರೆ, ಆ ಪೋಸ್ಟರ್ನಲ್ಲಿ ಸರಿಗಮ ಕನ್ನಡದವರ ಒಂದು ಇದು ಕೂಡ ಇದೆ, ಲೋಗೋ ಕೂಡ ಇದೆ. ಇದೇ ಮಾರ್ಕನ್ನು ಕೂಡ ಹಾಡುಗಳನ್ನ ಬಿಡ್ತಾ ಇರೋದು ಸರಿಗಮ ಕನ್ನಡ, ಟ್ರೇಲರ್ ಬಿಟ್ಟಿರೋದು ಕೂಡ ಸರಿಗಮ ಕನ್ನಡ, ರೈಟ್ಸ್ ತಗೊಂಡಿರೋದು ಡೆವಿಲ್ದು ಕೂಡ ಸರಿಗಮ ಕನ್ನಡ. ಸೊ ಅವರು ಒಬ್ಬರೇ, ಪೀಕಲಾಟ ಮಾತ್ರ ಇವ್ರದ್ದು ಅವ್ರದ್ದು. ಇದರಲ್ಲಿ ಏನೋ ಗಿಮಿಕ್ ನಡೀತಾ ಇದೆ ನನಗನ್ನಿಸ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಇದು ಏನೋ ಒಂದು ಗಿಮಿಕ್ ನಡೀತಾ ಇದೆ. ಇದ್ರ ಬಗ್ಗೆ ನಾನೊಂದು ಸಪ್ರೇಟ್ ಒಂದು ವಿಡಿಯೋ ಮಾಡ್ತಾಯಿನಿ, ಹಂಡ್ರೆಡ್ ಪರ್ಸೆಂಟ್ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಯಾಕಂತಂದರೆ ನಾವಿಲ್ಲಿ ಫ್ಯಾನ್ಸ್ಗಳು ಬಕರ ಆಗ್ತಿದ್ದೀವೇನೋ ಅಂತ ನನಗನ್ನಿಸ್ತಾ ಇದೆ, ಜನ ಬಕರ ಆಗ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ನೋಡೋಣ ಏನು ಕತೆ ಹೆಂಗೆ.
ಫ್ಯಾನ್ಸ್ ವಾರ್ ಅಂತ ಶುರುವಾದಾಗ ಸಿನಿಮಾ ಗಟ್ಟಿಯಾಗಿ ನಿಂತ್ಕೊಳ್ಳುವಂಥ ಸಾಧ್ಯತೆಗಳು ಹಾಗೇ ಆಗುತ್ತದು. ಅದೊಂದು ಗಿಮಿಕ್ ಮತ್ತು ಅದೊಂದು ಟ್ರಿಕ್ಸ್ ಮತ್ತು ಸ್ಟ್ರಾಟರ್ಜಿ ಅಂತ ಹೇಳ್ಬೋದು. ಅದೊಂದು ಸ್ಟ್ರಾಟರ್ಜಿ ಅಂತ ಹೇಳ್ಬೋದು. ಹ್ಞೂ ನೋಡೋಣ ಏನಾಗುತ್ತೆ ಅಂಥೇಳಿ. ಭಾಳ ಕುತೂಹಲ ಅಂತೂ ಖಂಡಿತವಾಗ್ಲೂ ಇದೆ. ಸೊ ಇದು ಒಂದು. ಇನ್ನೊಂದು, ಮಾರ್ಕ್ ಸಿನಿಮಾಗೆ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇದರ ಬೆನ್ನಲ್ಲೇ ಕಿಚ್ಚ ಸುದೀಪ್ ಅವರು ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಅದನ್ನು ಹೊರತುಪಡಿಸಿ ಫ್ಯಾನ್ಸ್ಗಳು ಗುದ್ದಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಬೇರೆ ವಿಚಾರನ ನಾನು ಮಾತಾಡಬೇಕು ಅಂದ್ಕೊಂಡೆ. ಹಾಂ, ಹಳೆ ವಿಚಾರಗಳನ್ನೆಲ್ಲ ಕೆದಕಿ ತುಂಬ ಸಮಸ್ಯೆಗಳನ್ನು ಕೊಡ್ತಾ ಇರೋದು. ಹಳೆ ವಿಚಾರಗಳನ್ನು ಕೆದಕಿ ಯಾಕೆ ಸಮಸ್ಯೆಗಳನ್ನ ಮಾಡ್ ಮಾಡ್ತಾ ಇದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಹಳೆ ವಿಚಾರಗಳು ಅಂತಂದರೆ, ಈಗ ಈ ಹಿಂದೆ ಸುದೀಪ್ ಅವರು ವಿಜಯಲಕ್ಷ್ಮಿ ಅವರಿಗೆ ಸಹಾಯ ಮಾಡಿದ್ದು, ಜೊತೆ ನಿಂತಿದ್ದು ಅಂತ. ಹಂಗೆ ನೋಡೋಕೆ ಹೋದ್ರೆ ದೊಡ್ಡ ಮನೆಯವ್ರ ಜೊತೆ ಗಲಾಟೆ ಮಾಡ್ಕೊಂಡಾಗ ಸುದೀಪ್ ಅವ್ರಿಗೂ ಮತ್ತು ದೊಡ್ಡ ಮನೆಯವ್ರಿಗೂ ಒಂದಷ್ಟು ಕ್ಲಾಶಸ್ ಆದಾಗ ದರ್ಶನ್ ಅವರು ಕೂಡ ಅವ್ರ ಜೊತೆ ನಿಂತಿದ್ರು ಅಂಥೇಳಿ ಒಂದಷ್ಟು ಕಮೆಂಟ್ಸ್ಗಳನ್ನ ನಾನು ನೋಡ್ತಾ ಇದ್ದೆ. ಸೊ ಅವ್ರಿಗೆ ಇವ್ರು ಹೆಲ್ಪ್ ಮಾಡಿರ್ತಾರೆ, ಇವ್ರಿಗೆ ಅವ್ರು ಹೆಲ್ಪ್ ಮಾಡಿರ್ತಾರೆ, ಜೊತೆ ಇದ್ದಾಗ ಎಲ್ಲವೂ ಆಗಿರ್ತವೆ ಸ್ವಾಮಿ. ಆದರೆ ಈ ಪೀಕ್ಲಾಟ ಅಥವಾ ಕಿತ್ತಾಟ ಅಂತ ಬಂದಾಗ ಮಾತ್ರ ಎಲ್ಲವನ್ನು ಕೂಡ ಮರೆತು ಜನ ಬದಲಾಗ್ಬಿಡ್ತಾರೇನೋ. ಎರಡು ಕಡೆನೂ ಅಷ್ಟೇ ನಾನು ಹೇಳ್ತಾ ಇರೋದು, ಯಾರೋ ಒಬ್ಬರಿಗೋಸ್ಕರ ಹೇಳ್ತಾ ಇರೋದಲ್ಲ ಇದು. ಸೊ ಸೆಂಟ್ರಲ್ಲಿ ಬಲಿಕ ಬಕ್ರಗಳಾಗ್ತಾ ಇರೋದು ಫ್ಯಾನ್ಸ್, ಫ್ಯಾನ್ಸ್ ಫ್ಯಾನ್ಸ್ಗಳ ನಡುವೆ ಮನಸ್ತಾಪ, ದ್ವೇಷ. ಬಹುಶಃ ಇದಕ್ಕೊಂದು ಕಾನೂನು ಬಂದರೆ ಭಾಳ ಒಳ್ಳೇದಿರುತ್ತೆ, ಫ್ಯಾನ್ ವಾರ್ ವಿಚಾರಕ್ಕೆ ಒಂದು ಕಾನೂನು ಬಂದರೆ. ಯಾಕಂದರೆ ಇದೊಂದು ಧರ್ಮ ಧರ್ಮಗಳ ನಡುವಿನ ಹೆಂಗೆ ವಿಷಬೀಜ ಬಿತ್ತೋ ರೀತಿ ಧರ್ಮ ಧರ್ಮಗಳ ನಡುವೆ ಕ್ಲಾಶಸ್ ಆಗುತ್ತೆ, ಜಾತಿ ಜಾತಿಗಳ ನಡುವೆ ಕ್ಲಾಶಸ್ ಆಗುತ್ತೆ. ಅದೇ ಆದಂಥ ಒಂದು ಹಂತಕ್ಕೆ ಅಂದರೆ ಅದೇ ಅದೇ ರೀತಿಗೆ ಇದು ಸೇರ್ಕೊಳ್ಳುತ್ತೆ, ಇದು ಅದೇ ವರ್ಗಕ್ಕೆ ಇದು ಸೇರ್ಕೊಳ್ಳುತ್ತೆ ಫ್ಯಾನ್ಸ್ ವಾರ್ ಅನ್ನುವಂಥದ್ದು. ಸೊ ಇದು ಕೂಡ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡುವ ಸಾಧ್ಯತೆಗಳಿರುತ್ತೆ. ನಾಡಿದ್ದು ಸಿನಿಮಾ ರಿಲೀಸ್ ಆಗುವಂಥ ಸಂದರ್ಭದಲ್ಲಿ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಗುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಸ್ವಲ್ಪ ನೋಡಿಕೊಂಡು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಒಂದಷ್ಟು ಸೆಕ್ಯೂರಿಟಿ ವೈಸು ಎಲ್ಲ ಅರೇಂಜ್ ಮಾಡಿರ್ತಾರೆ. ಸೊ ಇದಕ್ಕೊಂದು ಕಾನೂನನ್ನು ತರಬೇಕಾಗತ್ತೆ. ಅಥವಾ ಈಗ ಈಗ ತಂದಿದ್ದಾರಲ್ಲ ಹೇಟ್ ಸ್ಪೀಚ್ ಅಥವಾ ಮತ್ತೊಂದು ಮಗದೊಂದು ಕಮೆಂಟ್, ಸೋಷಿಯಲ್ ಮೀಡಿಯಾ ಆ್ಯಕ್ಟ್, ಇದರ ನಡುವೆ ಏನಾದರೂ ಒಂದಷ್ಟು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಆಗಲೇಬೇಕು ಇಲ್ಲಿ. ಯಾಕಂದರೆ ಒಂದಷ್ಟು ಒಂದಷ್ಟು ಕಿರಾತಕರು ಇರ್ತಾರೆ, ಅವರು ಅವರಿಗೆ ಅನ್ನೋದು ಒಂದು ಕಂಟ್ರೋಲ್ ಇರಲ್ಲ. ಸೊ ಮಾರ್ಕ್ ಸಿನಿಮಾ ರಿಲೀಸ್ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು. ಸೊ ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ ಅಂತೇಳಿ. ಎರಡು ಸಿನಿಮಾಗಳು ಬರ್ತಾ ಇದೆ, ಮಾರ್ಕ್ ಮತ್ತು ಫಾರ್ಟಿ ಫೈವ್. ಎರಡು ಸಿನಿಮಾಗಳಿಗೂ ಕೂಡ ಒಳ್ಳೇದಾಗಲಿ. ಅಲ್ಲಿವರೆಗೂ ಕೂಡ ನಾವು ಕೂಡ ಸಿನಿಮಾ ಚೆನ್ನಾಗಿತ್ತು ಅಂದರೆ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ ಅಷ್ಟೇ. ಅದ್ರಲ್ಲಿ ಎಕ್ಸ್ಟ್ರಾ ಮಾತಿಲ್ಲ. ಓಕೆ, ಇನ್ನು ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.